ರಾಯಚೂರು ಜಿಲ್ಲೆಯ ಘಟಕದ ವತಿಯಿಂದ ಈ ಒಂದು ಸಿಂಧನೂರು ತಾಲೂಕಿನಲ್ಲಿ ಎಲ್ಎನ್ಟಿ ಫೈನಾನ್ಸ್ ವಿರುದ್ಧ ನಮ್ಮ ರೈತರ ಟ್ರ್ಯಾಕ್ಟರ್ಗಳನ್ನು ಗುಂಡಾಗರ್ದಿಗಡಿ ಮಾಡಿ ಕೇವಲ ಒಂದು ಅಥವಾ ಎರಡು ಗಂಟೆಗಳನ್ನು ತುಂಬಿರುವಂತಹ ಒಂದು ಈ ಒಂದು ಬರಗಾಲ.
ರೈತ ಮತ್ತು ಪೊಲೀಸ್ ಇಲಾಖೆ ತಾವು ಜವಾಬ್ದಾರಿ. ಇವತ್ತಿದ್ರ ಎಲ್ಲಿಯೂ ಕೂಡ ಯಾವ ಟ್ರ್ಯಾಕ್ಟರ್ ಸೀಸ್ ಮಾಡಂಗಿಲ್ಲ, ಯಾವುದು ಗುಂಡಾಗಿರಿ ವರ್ತನೆ ನಡೆಯಂಗಿಲ್ಲ. ಯಾಕಂದ್ರೆ ಕಾನೂನು ವ್ಯವಸ್ಥೆ, ಕಾರ್ಯಾಂಗ ಮತ್ತು ಈ ಶಾಸಕಾಂಗ ಇವರಿಗೆಲ್ಲ ಜವಾಬ್ದಾರಿ ಕೊಡುದು ನಮ್ಮ ರಕ್ಷಣೆ ಮಾಡಕ್ಕಾಗಿ. ತಾವು ಅದನ್ನ ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿ. ಇಲ್ಲ ಅಂತಂದ್ರ ಅದ ನಮಗ ಅದು ಸಂಬಂಧ ಬರೋದು ಅಂದ್ರೆ ನಾವು ಅವ್ರನ್ನ ಕೈ ಹಾಕ್ತು ಬಡಿತು, ನೀವು ಪೊಲೀಸರು ಕೇಳಬೇಡ್ರಿ, ಇಲಾಖೆನೂ ಕೇಳಬೇಡ್ರಿ. ಯಾಕಂದ್ರ ಅದಕ್ಕಾಗಿ ತಮಗೆ ಚೌಕಟ್ಟ ನೇಮಿಸೈತಿ. ತಾವ ಜವಾಬ್ದಾರಿ ಇವತ್ತಿದ್ರೆ ನೀವು ಫೈನಾನ್ಸ್ ಅವ್ರನ್ನ ಕರ್ಸಂಗಿಲ್ಲಪ್ಪ ಅಂತಂದ್ರ ತಾವು ಅದನ್ನ ಜವಾಬ್ದಾರಿ ತಾವು ಮೀಟಿಂಗ್ ಮಾಡ್ರಿ. ಮೀಟಿಂಗ್ ಮಾಡಿ ಅವ್ರಿಗೆ ಯಾವ ರೀತಿ ಈ RBI guidance ಐತಿ, ಕಾನೂನು ಐತಿ, ಆ ಪ್ರಕಾರ ಪದ್ಧತಿ ಪ್ರಕಾರ ಅವ್ರು ಇರೋರಿದ್ರೆ ಇರ್ಲಿ, ಇರ್ಲಿಲ್ಪ ಅಂತಂದ್ರ ಅವ್ರು ನಾವು ರೈತ ಸಂಘದವ್ರು ನೋಡ್ಕೊಳಕ್ ಗಟ್ಟಿಯಾಗಿವಿ ಸರ್. ಎಲ್ಲಾ ಫೈನಾನ್ಸ್ ಇದು ಒಂದ ಅಂತಲ್ಲ, ಎಲ್ಎನ್ಟಿ ಅಷ್ಟೇ ಅಲ್ಲ, ಎಲ್ಲಾ ಫೈನಾನ್ಸ್ಗಳು ಇವತ್ತ ಅವ್ರ ಬಡ್ಡಿ ಪದ್ಧತಿ ಕೂಡ ದುಬಾರಿ. ಅದೇನ 3 ಬಡ್ಡಿ ಎಂತ 10 ಬಡ್ಡಿ ಗೊತ್ತಿಲ್ಲ. ಅವ್ರು ನೀರ್ ತೆಗ್ತಪ್ಪ ಅಂತಂದ್ರೆ ಎಂತ ಬಡ್ಡಿ ಹಚ್ತಾವ್ರು ಕೂಡ ಇವತ್ತು ಬಡ್ಡಿ ಹಚ್ಚತ್ತಾರೋ. ಇವತ್ತು ನಮಗೂ ಕೂಡ ಸರ್ ಬಹಳಷ್ಟು ಸಂಕಷ್ಟ ತಮ್ಗೆಲ್ಲ ಗೊತ್ತೈತಿ. ಈಗ ವರ್ಷ ಆತ ಬರಗಾಲ ಐತಿ. ಬರಗಾಲದ ಪರಿಹಾರ ಕೂಡ ಸರಿಯಾಗಿ ಇನ್ನ 60% ರೈತರಿಗೆ ಸರಿಯಾಗಿ ಮುಟ್ಲಿಲ್ಲ. ಅದಕ್ಕೆ ಏನೇನೋ 108 ಸಮಸ್ಯೆ ಹೇಳ್ತೀರಿ, ಯಾವ ನೀರಾವರಿ ಐತಿ, ಅದೈತಿ, ಇದೈತಿ. ಇವತ್ತು ಬರಗಾಲದ ಸರ್ಕಾರ ಘೋಷಣೆ ಮಾಡೈತಿ. ಇಡೀ ರಾಜ್ಯವ್ಯಾಪಿ ಎಲ್ಲಾ ತಾಲೂಕುಗಳು ಬರಗಾಲದ ಘೋಷಣೆ ಮಾಡೈತಿ. ಬರಗಾಲ ಘೋಷಣೆ ಮಾಡಿದಾಗ ಈ ಬರಗಾಲ ಕೊಡೋದು ಕೂಡ ತಾರತಮ್ಯ, ಒಬ್ಬ ರೈತರು ಕೊಡೋದು, ಒಬ್ಬ ರೈತರು ಬಿಡುದು ಪರಿಹಾರ, ಇದು ಪದ್ಧತಿ ಬಹಳಷ್ಟ ಈ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂತ ಈ ರೈತರಿಗೆ ದ್ರೋಹ ಐತಿ. ಇದು ಕೂಡ ಅನ್ಯಾಯ ಆಗೈತಿ.